Hi, this is Manjunath Amrutnavar and ನೀವು ನೋಡ್ತಾ ಇದ್ರ ನನ್ನ official YouTube channel. Dear friends, ಇವತ್ತಿನ ಕ್ಲಾಸಲ್ಲಿ ಇವತ್ತು ನಡೆದಿರ್ತಕ್ಕಂತಹ ಎಸ್ ಎಸ್ ಎಲ್ ಸಿಯ ಸಮಾಜ ವಿಜ್ಞಾನ ವಿಷಯದ ಪ್ರಶ್ನೆ ಪತ್ರಿಕೆಯನ್ನ ಡಿಸ್ಕಸ್ ಮಾಡ್ತಾ ಹೋಗೋಣ. ಒಂದರಿಂದ ಹದಿನಾರು ಪ್ರಶ್ನೆಗಳ, ಅಂದ್ರೆ ಒಂದು ಅಂಕದ ಪ್ರಶ್ನೆಗಳನ್ನ ಇನ್ ಡೀಟೇಲ್ ಆಗಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಇದು ಆ, ಒಂದ್ ಒಂದರಿಂದ ಹದಿನಾರು ಅಂಕಗಳ ಮಾದರಿ ಉತ್ತರಗಳಿಗೆ ಸಂಬಂಧಪಟ್ಟಂತ ವಿಡಿಯೋ ಆಗಿರುತ್ತೆ. ಅದರ ಜೊತೆ ಜೊತೆಗೆ ಮೇನ್ ಫೋಕಸ್ ಏನಂತ ಹೇಳಿದ್ರೆ, ಯಾರೆಲ್ಲ ಟಿ ಇ ಟಿಗೆ ಪ್ರಿಪರೇಷನ್ ಮಾಡ್ತಾ ಇದ್ದೀರಿ ಅಂತವರಿಗೆ ಮೋಸ್ಟ್ ಇಂಪಾರ್ಟೆಂಟ್ ಆದಂತಹ ಟಾಪಿಕ್ ಇದಾಗಿರುತ್ತೆ. ಯಾಕಂತ ಹೇಳಿದ್ರೆ ಒಂದು ಪ್ರಶ್ನೆಗೆ ನಾಲ್ಕು ಆಪ್ಷನ್ ಗಳನ್ನ ಡಿಸ್ಕಸ್ ಮಾಡ್ತಾ ಹೋಗೋದ್ರಿಂದ ನಿಮಗೆ ಓದ್ಲಿಕ್ಕೆ ತುಂಬಾ ಹೆಲ್ಪ್ ಆಗುವಂತದ್ದು. ಅದಕ್ಕೋಸ್ಕರ ವಿಡಿಯೋನ ಯಾರು ಸ್ಕಿಪ್ ಮಾಡದೇನೆ ಪೂರ್ತಿಯಾಗಿ ನೋಡಿದ್ರೆ ಇನ್ ಡೀಟೇಲ್ ಆಗಿರ್ತಕ್ಕಂತಹ ಮಾಹಿತಿಯನ್ನ ನೀವು ಪಡೆದುಕೊಳ್ಬಹುದು. ಅದರ ಜೊತೆಗೆ ಯಾರೆಲ್ಲ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದಿರಿ, ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಅಲ್ಲಿ ಬರ್ತಕ್ಕಂಥ ಆಲ್ ಅನ್ನುವಂತ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿದ್ರೆ ನಾವು ಮಾಡುವಂತಹ ಎಲ್ಲ ರೆಗ್ಯುಲರ್ ಕ್ಲಾಸಸ್ಗಳು ಬಂದು ನಿಮಗೆ ನೋಟಿಫೈ ಆಗ್ತಾ ಇರುತ್ತೆ. ಅದ್ರ ಜೊತೆಗೆ ಆ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ನಿಮ್ಮ ಎಲ್ಲಾ ಫ್ರೆಂಡ್ ಸರ್ಕಲ್ಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಯಾರೆಲ್ಲ ಇವತ್ತು ಎಕ್ಸಾಮ್ ಬರೆದು ಬಂದಿದ್ದಾರೆ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳು, ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಟಿ ಟಿಗೆ ಪ್ರಿಪರೇಷನ್ ಮಾಡ್ತಾ ಇದ್ದೀರಿ ಅವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಅದ್ರ ಜೊತೆಗೆ ನಿಮ್ಗೆ ಏನಾದ್ರು ಡೌಟ್ ಏನಾದ್ರು ಇದ್ರೆ, ಇದಕ್ಕೆ ರಿಲೇಟೆಡ್ ಆಗಿರ್ತಕ್ಕಂತಹ ಸಮಸ್ಯೆಗಳೇನಾದ್ರೂ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ನಿಮ್ಮ ಸಮಸ್ಯೆಯನ್ನ ಡ್ರಾಪ್ ಮಾಡಿ. ಸೊ ಫಸ್ಟ್ ಕ್ವಶನ್ ಅನ್ನ ಡಿಸ್ಕಸ್ ಮಾಡೋದಾದ್ರೆ, ವಿಶ್ವದ ಯಾವುದೇ ಶಕ್ತಿ ಬಣಕ್ಕೆ ಸೇರದ ನೀತಿಯನ್ನ ಏನಂತ ಹೇಳಿ ಕರೀತಾರ ಅಂತ ಹೇಳಿ ಫಸ್ಟ್ನೇ ಕ್ವಶನ್ ಐತಿ. ಇಲ್ಲಿ ನಾಲ್ಕು ಆಪ್ಷನ್ ಅದಾವು. ನೀಲಿ ನೀರಿನ ನೀತಿ, ವರ್ಣಭೇದ ನೀತಿ, ಅಲಿಪ್ತ ನೀತಿ, ಮಾನವ ಹಕ್ಕುಗಳ ನೀತಿ. ಈ ನಾಲ್ಕು ಆಪ್ಷನ್ ಅಲ್ಲಿ ಇದಕ್ಕೆ ರೈಟ್ ಆದಂತ ಆನ್ಸರ್ ಯಾವುದು? ಅಲಿಪ್ತ ನೀತಿ. ಅಲಿಪ್ತ ನೀತಿ ಅಂತ ಹೇಳಿದ್ರೆ ವಿಶ್ವದ ಎರಡು ಬಣಗಳು ಯಾವ್ಯಾವು? ಒಂದು ಅಮೆರಿಕ, ಇನ್ನೊಂದು ರಷ್ಯಾ. ಈ ಎರಡು ಬಣಗಳಿಗೂ ಸೇರದೇನೆ ತಟಸ್ಥವಾಗಿ ಉಳಿಯುವಂತಹ ನೀತಿಯನ್ನ ಅಲಿಪ್ತ ನೀತಿ ಅಂತ ಹೇಳಿ ಕರಿತೀವಿ. ಸೊ ಇದಕ್ಕ ಭಾರತ ಒಂದು ಬೆಸ್ಟ್ ಎಕ್ಸಾಂಪಲ್. ಅಲಿಪ್ತ ನೀತಿಗೆ ಭಾರತ ಬೆಸ್ಟ್ ಎಕ್ಸಾಂಪಲ್. ಇಲ್ಲಿ ನೋಡ್ರಿ, ಆಪ್ಷನ್ ಎ ಒಳಗ ನೀಲಿ ನೀರಿನ ನೀತಿ ಅಂತ ಹೇಳಿ ಐತಿ. ಈ ನೀಲಿ ನೀರಿನ ನೀತಿಯನ್ನ ಜಾರಿಗೆ ತಗೊಂಬಂದಂತಹ ವ್ಯಕ್ತಿ ಯಾರು ಅಂತ ಹೇಳಿದ್ರ Francisco de Almeida. Francisco de Almeida ಅನ್ನುವಂತ ವ್ಯಕ್ತಿ ಈ ನೀಲಿ ನೀರಿನ ನೀತಿಯನ್ನ ಜಾರಿಗೆ ತರ್ತಾನ. ಇವನ್ ಬಗ್ಗೆ ಇನ್ನೊಂದ್ ಚೂರು ಎಕ್ಸ್ಟ್ರಾ ಇನ್ಫಾರ್ಮೇಶನ್ ಕೊಡೋದಾದ್ರ, ಪೋರ್ಚುಗೀಸ್ ದೇಶದಿಂದ ಭಾರತಕ್ಕೆ ಬಂದಂತಹ ಮೊಟ್ಟ ಮೊದಲ ವೈಸರಾಯ ಇವಾಗಿರ್ತಾನ. ಸೊ ಇಲ್ಲಿ ವರ್ಣಭೇದ ನೀತಿ ಅಂತ ಹೇಳೈತಿ. ಈ ವರ್ಣಭೇದ ನೀತಿಯ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಶನ್ ಕೊಡೋದಾದ್ರೆ, ದಕ್ಷಿಣ ಆಫ್ರಿಕಾದಲ್ಲಿ ಗಾಂಧೀಜಿಯವರಲ್ಲಿ ಹೋದಾಗ ಈ ವರ್ಣಭೇದ ನೀತಿಯ ವಿರುದ್ಧವೇ ಪ್ರಪ್ರಥಮವಾಗಿ ತಮ್ಮ ಹೋರಾಟವನ್ನ ಮಾಡಿ ಸಕ್ಸಸ್ ಅನ್ನ ಕಾಣ್ತಾರ. ಇನ್ನ ಮಾನವ ಹಕ್ಕುಗಳ ನೀತಿ ಬಗ್ಗೆ ಅಷ್ಟೇನು ಇನ್ಫಾರ್ಮೇಶನ್ ಬೇಡ. ಇನ್ನ ಸೆಕೆಂಡ್ ಕ್ವಶನ್, ತೋಟಗಾರಿಕೆ ಬೇಸಾಯದ ಪ್ರಗತಿಯು ಕರೆಯಲ್ಪಡುವುದು ಅಂದ್ರೆ ಈ ನಾಲ್ಕರಲ್ಲೂ ಕೂಡ ತೋಟಗಾರಿಕೆ ಬೇಸಾಯದ ಪ್ರಗತಿಯನ್ನ ಏನಂತ ಹೇಳಿ ಕರೀತಾರ ಅಂತ ಕ್ವಶನ್. ಆಪ್ಷನ್ ಹಳದಿ ಕ್ರಾಂತಿ, ಸುವರ್ಣ ಕ್ರಾಂತಿ, ನೀಲಿ ಕ್ರಾಂತಿ, ಕೆಂಪು ಕ್ರಾಂತಿ. ಈ ಕ್ವಶನ್ ನೋಡ್ರಿ, ಟಿ ಟಿಗೆ ಮೋಸ್ಟ್ ಇಂಪಾರ್ಟೆಂಟ್, ತುಂಬಾ ಇನ್ಫಾರ್ಮೇಶನ್ ಅನ್ನ ಒಳಗೊಂಡಿರ್ತಕ್ಕಂತಹ ಕ್ವಶನ್ ಇದಾಗೈತಿ. ಹೆಂಗಂತ ಹೇಳಿದ್ರ, ತೋಟಗಾರಿಕೆ ಬೇಸಾಯದ ಪ್ರಗತಿಯು ಕರೆಯಲ್ಪಡುವುದು ಈ ನಾಲ್ಕರಲ್ಲೂ ಏನಂತ ಕರೀತಾರ ಅಂತ ಹೇಳಿದ್ರ ಸುವರ್ಣ ಕ್ರಾಂತಿ. ಆಪ್ಷನ್ ಬಿ ಅನ್ನೋದು ಸರಿಯಾದಂತ ಉತ್ತರ ಇದಕ್ಕೆ ಸಂಬಂಧಪಟ್ಟಾಗ. ಇನ್ನ ಎಕ್ಸ್ಟ್ರಾ ಇನ್ಫಾರ್ಮೇಶನ್ ಕೊಡೋದಾದ್ರೆ ಟಿ ಟಿ ಅನ್ನ ಗಮನದಲ್ಲಿಟ್ಟುಕೊಂಡು ಎಕ್ಸ್ಟ್ರಾ ಇನ್ಫಾರ್ಮೇಶನ್ ಅನ್ನ ಕೊಡ್ತಾ ಇದೀವಿ.
ಸುವರ್ಣ ಕ್ರಾಂತಿಯ ಪಿತಾಮಹ ಯಾರು ಅಂತ ಹೇಳಿ ಕೇಳ್ತಾರೆ. ಸೊ ಇದಕ್ಕೆ ರೈಟ್ ಆದಂತ ಆನ್ಸರ್ ಏನು? ನಿರ್ಪಾಕ್ ತುತೇಜ್ ಅನ್ನುವಂತಹ ವ್ಯಕ್ತಿಯನ್ನ ಸುವರ್ಣ ಕ್ರಾಂತಿಯ ಪಿತಾಮಹ ಅಂತ ಹೇಳಿ ಕರಿತೀವಿ. ಇದು ತೋಟಗಾರಿಕೆಗೆ ಅಷ್ಟೇ ಅಲ್ಲದೆ ಜೇನು ಸಾಕಾಣಿಕೆಗೂ ಸಂಬಂಧಪಟ್ಟಂತಹ ಕ್ರಾಂತಿ ಇದಾಗಿರುತ್ತೆ. ಇನ್ನ ನೆಕ್ಸ್ಟ್ ಆಪ್ಷನ್ ಎ ಅಲ್ಲಿ ಹಳದಿ ಕ್ರಾಂತಿ ಅಂತ ಹೇಳೈತಿ. ಈ ಹಳದಿ ಕ್ರಾಂತಿ ಬಗ್ಗೆ ಹೇಳುದಾದ್ರ ಖಾದ್ಯ ಎಣ್ಣೆ ಬೀಜಗಳ ಉತ್ಪಾದನೆಯನ್ನ ಹಳದಿ ಕ್ರಾಂತಿ ಅಂತ ಹೇಳಿ ಕರಿತೀವಿ. ಈ ಹಳದಿ ಕ್ರಾಂತಿಯ ಪಿತಾಮಹ ಯಾರು ಅಂತ ಹೇಳಿ ಕ್ವಶನ್ ರೈಸ್ ಮಾಡ್ತಾರೆ. ಸೊ ಇದಕ್ಕೆ ರೈಟ್ ಆದಂತಹ ಆನ್ಸರ್ ಶ್ಯಾಮ್ ಪಿತ್ರೋಡಾ ಅನ್ನುವಂತಹ ವ್ಯಕ್ತಿಯನ್ನ ಹಳದಿ ಕ್ರಾಂತಿಯ ಪಿತಾಮಹ ಅಂತ ಹೇಳಿ ಕರಿತೀವಿ. ಇನ್ನ ನೀಲಿ ಕ್ರಾಂತಿ ಅಂತ ಹೇಳೈತಿ. ಆಪ್ಷನ್ ಸಿ ಒಳಗ ನೀಲಿ ಕ್ರಾಂತಿ ಅಂತ ಐತಿ. ಇದಕ್ಕ ಎಕ್ಸ್ಟ್ರಾ ಇನ್ಫಾರ್ಮೇಶನ್ ಕೊಡೋದಾದ್ರೆ ಈ ಕ್ರಾಂತಿ ಅದಕ್ಕೆ ಸಂಬಂಧಪಟ್ಟಿದ್ದು ಮೀನಿನ ಉತ್ಪಾದನೆಗೆ ಸಂಬಂಧಪಟ್ಟಂತಹ ಕ್ರಾಂತಿಯನ್ನ ನೀಲಿ ಕ್ರಾಂತಿ ಅಂತ ಹೇಳಿ ಕರಿತೀವಿ. ಇದರ ಪಿತಾಮಹರು ಯಾರು ಅಂತಂದ ಕ್ವಶನ್ ರೈಸ್ ಆಕತಿ. ಅದಕ್ಕೆ ಸಂಬಂಧಪಟ್ಟ ಹಾಗೆ ರೈಟ್ ಆನ್ಸರ್ ಏನು? ಹೀರಾಲಾಲ್ ಚೌಧರಿ ಮತ್ತು ಅರುಣ್ ಕೃಷ್ಣನ್ ಅನ್ನುವಂತಹ ಇಬ್ರು ವ್ಯಕ್ತಿಗಳನ್ನು ನಾವು ನೀಲಿ ಕ್ರಾಂತಿಯ ಪಿತಾಮಹರು ಅಂತ ಹೇಳಿ ಕರಿತೀವಿ. ಇನ್ನು ಲಾಸ್ಟ್ ಒನ್ ಕೆಂಪು ಕ್ರಾಂತಿ ಅಂತ ಐತಿ. ಈ ಕೆಂಪು ಕ್ರಾಂತಿ ಮಾಂಸಕ್ಕೂ ಸಂಬಂಧಪಟ್ಟತಿ. ಆಮೇಲೆ ಟೊಮ್ಯಾಟೊ ಏನ ಟೊಮ್ಯಾಟೊ ಹಣ್ಣು ಬೆಳಿತೇವಲ್ಲ, ಆ ಹಣ್ಣಿನ ಉತ್ಪಾದನೆಗೂ ಕೂಡ ಸಂಬಂಧಪಟ್ಟಿರ್ತಕ್ಕಂತಹ ಕ್ರಾಂತಿ ಕೆಂಪು ಕ್ರಾಂತಿ ಆಗಿರ್ತತಿ. ಅಂದ್ರ ಟೊಮ್ಯಾಟೊ ಬೆಳೆ ಮತ್ತು ಮಾಂಸದ ಉತ್ಪಾದನೆಗೆ ಸಂಬಂಧಪಟ್ಟ ಸಂಬಂಧಪಟ್ಟಂತಹ ಕ್ರಾಂತಿಯನ್ನ ಕೆಂಪು ಕ್ರಾಂತಿ ಅಂತ ಹೇಳಿ ಕರಿತೀವಿ. ಇದರ ಪಿತಾಮಹ ಯಾರು ಅಂತ ಹೇಳಿ ಕೇಳ್ತಾರೆ. ಅಂದ್ರೆ ಕೆಂಪು ಕ್ರಾಂತಿಯ ಪಿತಾಮಹ ಯಾರು ಅಂತ ಹೇಳಿ ಕ್ವಶನ್ ರೈಸ್ ಆಕತಿ. ಸೊ ಅದಕ್ಕೆ ರೈಟ್ ಆದಂತ ಆನ್ಸರ್ ಏನಿರ್ಬೇಕು? ವಿಶಾಲ್ ತಿವಾರಿ. ವಿಶಾಲ್ ತಿವಾರಿ ಅನ್ನೋರನ್ನ ನಾವು ಕೆಂಪು ಕ್ರಾಂತಿಯ ಪಿತಾಮಹ ಅಂತ ಹೇಳಿ ಕರಿತೀವಿ. ಇನ್ನು ನೆಕ್ಸ್ಟ್ ಕ್ವಶನ್, ಮುಂಬೈಯನ್ನು ಭಾರತದ ಮ್ಯಾಂಚೆಸ್ಟರ್ ಎಂದು ಕರೆಯಲು ಕಾರಣವೇನು? ಡೈರೆಕ್ಟ್ ಕ್ವಶನ್ ಇರತ್ರಿ, ಏನಂತ? ಭಾರತದ ಮ್ಯಾಂಚೆಸ್ಟರ್ ಎಂದು ಯಾವುದನ್ನ ಕರೀತಾರ ಅಂತೇಳಿ, ಅದು ಮುಂಬೈ. ಬಟ್ ಇಲ್ಲಿ ಕ್ವಶನ್ ನೋಡ್ರಿ ಹೆಂಗೈತಿ, ಮುಂಬೈಯನ್ನ ಭಾರತದ ಮ್ಯಾಂಚೆಸ್ಟರ್ ಎಂದು ಕರೆಯಲು ಕಾರಣವೇನು ಹಂಗಂತ ಕೇಳಿ ನಾಲ್ಕು ಆಪ್ಷನ್ ಕೊಟ್ಟಾರ. ಇದು ಅತಿ ಹೆಚ್ಚು ಹತ್ತಿ ಗಿರಣಿಯನ್ನ ಹೊಂದಿದೆ, ಇದು ಮಾಹಿತಿ ತಂತ್ರಜ್ಞಾನ ಕೇಂದ್ರವಾಗಿದೆ, ಇದು ಸಕ್ಕರೆ ಕೈಗಾರಿಕೆಗೆ ಪ್ರಸಿದ್ಧಿಯಾಗಿದೆ, ಇದು ಅಲ್ಯೂಮಿನಿಯಂ ಕೈಗಾರಿಕೆಗೆ ಪ್ರಸಿದ್ಧಿಯಾಗಿದೆ ಅಂತ ಹೇಳಿ ನಾಲ್ಕು ಆಪ್ಷನ್ ಅದಾವ. ಸೊ ಈ ಕ್ವಶನ್ಗೆ ರೈಟ್ ಆದಂತ ಆನ್ಸರ್ ಆಪ್ಷನ್ ಎ, ಇದು ಅತಿ ಹೆಚ್ಚು ಹತ್ತಿ ಗಿರಣಿಯನ್ನ ಹೊಂದಿದೆ. ಅತಿ ಹೆಚ್ಚು ಹತ್ತಿ ಗಿರಣಿಯನ್ನ ಹೊಂದಿರುವ ಕಾರಣಕ್ಕಾಗಿ ಮುಂಬೈಯನ್ನ ಭಾರತದ ಮ್ಯಾಂಚೆಸ್ಟರ್ ಅಂತ ಹೇಳಿ ಕರೀತಾರ. ನಂದೊಂದು ಕ್ವಶನ್ ನಿಮ್ಗೆ, ಇದಕ್ಕೆ ನೀವು ಕಮೆಂಟ್ ಒಳಗ ಆನ್ಸರ್ನ ಡ್ರಾಪ್ ಮಾಡ್ಬೇಕು. ಏನ್ ಕ್ವಶನ್? ಕರ್ನಾಟಕದ ಮ್ಯಾಂಚೆಸ್ಟರ್ ಅಂತ ಹೇಳಿ ಯಾವ್ದನ್ನ ಕರಿತೀವಿ, ಅಂದ್ರೆ ಯಾವ ಪ್ರದೇಶವನ್ನ ಕರ್ನಾಟಕದ ಮ್ಯಾಂಚೆಸ್ಟರ್ ಅಂತ ಹೇಳಿ ಕರಿತೀವಿ? ಆನ್ಸರ್ ಅನ್ನ ನಿಮ್ ಕಮೆಂಟ್ ಬುಕ್ ಬಾಕ್ಸ್ ಅಲ್ಲಿ ಡ್ರಾಪ್ ಮಾಡಿ. ಇನ್ನು ನಾಲ್ಕನೇ ಪ್ರಶ್ನೆ, ಇವುಗಳಲ್ಲಿ ಅಸಂಘಟಿತ ಕೆಲಸಗಾರರು, ಈ ನಾಲ್ಕು ಆಪ್ಷನ್ ಒಳಗ ಅಸಂಘಟಿತ ಕೆಲಸಗಾರರು ಯಾರು ಅಂತ ಹೇಳಿ ಕೇಳ್ಯಾರ. ಈ ಪ್ರಶ್ನೆಯನ್ನ ನಾನು ಕಳೆದ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದ್ದೆ. ಅದೇ ಪ್ರಶ್ನೆ ಡೈರೆಕ್ಟ್ ಆಗಿ ಈ ಸರಿ ಎಕ್ಸಾಮ್ಗೆ ಬಂದತ್ತೆ. ಸೊ ನಾಲ್ಕು ಆಪ್ಷನ್ ನೋಡ್ರಿ, ಮನೆ ಕೆಲಸಗಾರರು, ಪೊಲೀಸರು, ಬ್ಯಾಂಕ್ ನೌಕರರು, ವಿಮಾ ಕಂಪನಿ ನೌಕರರು ಅಂತ ಹೇಳಿ ನಾಲ್ಕು ಆಪ್ಷನ್ ಕೊಟ್ಟಾರ. ಸೊ ಈ ನಾಲ್ಕು ಆಪ್ಷನ್ ಒಳಗ ಸರಿಯಾದಂತ ಉತ್ತರ ಈ ಕ್ವಶನ್ಗೆ ಸಂಬಂಧಪಟ್ಟ ಹಾಗೆ ಸರಿಯಾದಂತ ಉತ್ತರ ಯಾವುದು? ಮನೆ ಕೆಲಸಗಾರರು. ಆಪ್ಷನ್ ಎ ಮನೆ ಕೆಲಸಗಾರರು ಅಸಂಘಟಿತ ಕೆಲಸಗಾರರಿಗೆ ಉದಾಹರಣೆ ಆಗಿರ್ತಾರ. ಇನ್ನು ಉಳಿದಂತವ್ರು ಪೊಲೀಸರು, ಬ್ಯಾಂಕ್ ನೌಕರರು, ವಿಮಾ ಕಂಪನಿ ನೌಕರರು, ಇವರು ಸಂಘಟಿತ ಕಾರ್ಮಿಕರಿಗೆ ಉದಾಹರಣೆಗಳಾಗಿರ್ತಾವು. ಈ ಮೂರು ಆಪ್ಷನ್ ಸಂಘಟಿತ ಕಾರ್ಮಿಕರಿಗೆ ಉದಾಹರಣೆ ಆದ್ರೆ ಇದು ಅಸಂಘಟಿತ ಕಾರ್ಮಿಕರಿಗೆ ಉದಾಹರಣೆ ಆಗಿರ್ತತಿ. ಇನ್ನ ನೆಕ್ಸ್ಟ್ ಪ್ರಶ್ನೆ ಐದನೇದು, ಮುಸ್ಲಿಮರಿಗೆ ಪ್ರತ್ಯೇಕ ರಾಜಕೀಯ ಪ್ರಾತಿನಿಧ್ಯ ನೀಡುವ ಪ್ರತ್ಯೇಕ ಚುನಾವಣಾ ಮತಗಟ್ಟೆ ವ್ಯವಸ್ಥೆ ಜಾರಿಗೆ ತಂದದ್ದು ಯಾವ ಕಾಯ್ದೆ ಅಂತ ಹೇಳಿ ಕ್ವಶನ್. ಸೊ ನಾಲ್ಕು ಆಪ್ಷನ್ ಏನದಾವು? ಹದಿನೆಂಟುನೂರ ಮೂವತ್ತ್ ಮೂರರ ಚಾರ್ಟರ್ ಕಾಯ್ದೆ, ಹದಿನೆಂಟುನೂರ ತೊಂಬತ್ತೆರಡರ ಭಾರತೀಯ ಪರಿಷತ್ ಕಾಯ್ದೆ, ಹತ್ತೊಂಬತ್ ನೂರ ಮೂವತ್ತೈದರ ಭಾರತೀಯ ಸರ್ಕಾರ ಕಾಯ್ದೆ, ಹತ್ತೊಂಬತ್ ನೂರ ಒಂಬತ್ತರ ಭಾರತೀಯ ಪರಿಷತ್ ಕಾಯ್ದೆ ಅಂತ ಹೇಳಿ ನಾಲ್ಕು ಆಪ್ಷನ್ ಅದಾವ. ಈ ನಾಲ್ಕು ಆಪ್ಷನ್ ಒಳಗ ಸರಿಯಾದಂತ ಉತ್ತರ ಇದಕ್ಕ ಯಾವ್ದಾಗತ್ತೆ? ಆಪ್ಷನ್ ಡಿ, ಹತ್ತೊಂಬತ್ ನೂರ ಒಂಬತ್ತರ ಭಾರತೀಯ ಪರಿಷತ್ ಕಾಯ್ದೆ ಮುಸ್ಲಿಮರಿಗೆ ಪ್ರತ್ಯೇಕ ರಾಜಕೀಯ ಪ್ರಾತಿನಿಧ್ಯವನ್ನ ನೀಡಕ್ಕೋಸ್ಕರ ಪ್ರತ್ಯೇಕ ಚುನಾವಣಾ ಮತಗಟ್ಟೆ ವ್ಯವಸ್ಥೆಯನ್ನ ಜಾರಿಗೊಳಿಸ್ತತಿ. ಸೊ ಆಪ್ಷನ್ ಡಿ ಅನ್ನೋದು ಸರಿಯಾದಂತ ಉತ್ತರ. ಇನ್ನು ಉಳಿದಂತಹ ಮೂರು ಆಪ್ಷನ್ಗಳ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ತಿಳ್ಕೊಳ್ಳೋದಾದ್ರ ಹದಿನೆಂಟುನೂರ ಮೂವತ್ತ್ ಮೂರರ ಚಾರ್ಟರ್ ಕಾಯ್ದೆ ಏನ್ ಹೇಳ್ತತಿ? ಬಂಗಾಳದ ಗವರ್ನರ್ ಜನರಲ್ ಅನ್ನ ಭಾರತದ ಗವರ್ನರ್ ಜನರಲ್ ಆಗಿ ನೇಮಕ ಮಾಡ್ತತಿ. ಯಾವುದು? ಹದಿನೆಂಟುನೂರ ಮೂವತ್ತ್ ಮೂರರ ಚಾರ್ಟರ್ ಕಾಯ್ದೆ ಬಂಗಾಳದ ಗವರ್ನರ್ ಜನರಲ್ ಅನ್ನ ಭಾರತದ ಗವರ್ನರ್ ಜನರಲ್ ಅಂತ ಹೇಳಿ ಮರುನಾಮಕರಣ ಮಾಡ್ತತಿ. ಹದಿನೆಂಟುನೂರ ತೊಂಬತ್ತೆರಡರ ಭಾರತೀಯ ಪರಿಷತ್ ಕಾಯ್ದೆಯ ಬಗ್ಗೆ ಹೇಳೋದಾದ್ರೆ ಅದು ಅಷ್ಟು ಇಂಪಾರ್ಟೆಂಟ್ ಅಲ್ಲ, ಅದಕ್ಕೋಸ್ಕರ ಅದನ್ನ ಸ್ಕಿಪ್ ಮಾಡಿ. ಹತ್ತೊಂಬತ್ ನೂರ ಮೂವತ್ತೈದರ ಭಾರತೀಯ ಸರ್ಕಾರ ಕಾಯ್ದೆಯ ಬಗ್ಗೆ ಹೇಳೋದಾದ್ರೆ ಇದು ಈ ಕಾಯ್ದೆಯಲ್ಲಿ ಭಾರತೀಯ ರಿಸರ್ವ್ ಬ್ಯಾಂಕ್ ಏನೈತಲ್ಲ ಅದನ್ನ ಸ್ಥಾಪನೆ ಮಾಡ್ಲಿಕ್ಕೆ ಈ ಕಾಯ್ದೆ ಅವಕಾಶವನ್ನ ಮಾಡಿಕೊಡ್ತತಿ. ಅದ್ರ ಜೊತೆಗೆ ಕೇಂದ್ರದಲ್ಲಿ ದ್ವಿ ಸರ್ಕಾರ ಪದ್ಧತಿಯನ್ನ ಜಾರಿಗೊಳಿಸ್ತತಿ. ಈ ಹತ್ತೊಂಬತ್ತು ನೂರ ಮೂವತ್ತೈದರ ಕಾಯ್ದೆ ಕೇಂದ್ರದಲ್ಲಿ ದ್ವಿ ಸರ್ಕಾರ ಪದ್ಧತಿಯನ್ನ ಜಾರಿಗೊಳಿಸ್ತತಿ. ಇದ್ರ ಜೊತೆಗೆ ಇನ್ನೊಂದು ಇನ್ಫಾರ್ಮೇಶನ್ ಐತಿ, ಫೆಡರಲ್ ಕೋರ್ಟ್ ಸ್ಥಾಪನೆಗೂ ಕೂಡ ಈ ಕಾಯ್ದೆ ಅವಕಾಶವನ್ನ ಒದಗಿಸ್ತತಿ. ಸೊ ಈ ಮೂರು ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಇನ್ಫಾರ್ಮೇಶನ್ ಆಗಿದ್ವು. ಸೊ ನೆಕ್ಸ್ಟ್ ಆರನೇ ಪ್ರಶ್ನೆಯನ್ನ ಡಿಸ್ಕಸ್ ಮಾಡೋದಾದ್ರೆ ಇವುಗಳಲ್ಲಿ ಯೋಜನೇತರ ವೆಚ್ಚವು, ಈ ನಾಲ್ಕು ಆಪ್ಷನ್ಗಳೊಳಗ ಯೋಜನೇತರ ವೆಚ್ಚ ಯಾವುದು ಅಂತ ಹೇಳಿ ಕೇಳ್ಯಾರ. ಆಪ್ಷನ್ ಏನೇನದಾವು? ಕೃಷಿ ವೆಚ್ಚ, ಸಾರಿಗೆ ವೆಚ್ಚ, ರಕ್ಷಣಾ ವೆಚ್ಚ, ಶೈಕ್ಷಣಿಕ ವೆಚ್ಚ ಅಂತ ಹೇಳಿ ನಾಲ್ಕು ಆಪ್ಷನ್ ಅದಾವ. ಈ ಕ್ವಶನ್ ಗೆ ಸಂಬಂಧಪಟ್ಟ ಹಾಗೆ ರೈಟ್ ಆದಂತ ಆನ್ಸರ್ ಯಾವ್ದಾಕತ್ತ ಅಂತ ಹೇಳಿದ್ರೆ ಆಪ್ಷನ್ ಸಿ, ರಕ್ಷಣಾ ವೆಚ್ಚ ಅನ್ನುವುದು ಯೋಜನೇತರ ವೆಚ್ಚಕ್ಕ ಉದಾಹರಣೆ ಆಗಿರ್ತತಿ. ಇನ್ನ ಏಳನೇ ಪ್ರಶ್ನೆ, ಗ್ರಾಹಕರಿಗೆ ಪರಿಹಾರ ಮೊತ್ತವು ರು ಹತ್ತು ಕೋಟಿಗಿಂತ ಹೆಚ್ಚಾದರೆ ದೂರನ್ನು ಸಲ್ಲಿಸಬೇಕಾದ ಗ್ರಾಹಕರ ಆಯೋಗ. ಈ ನಾಲ್ಕು ಆಯೋಗದಲ್ಲಿ ಯಾವ ಆಯೋಗಕ್ಕ ದೂರನ್ನ ಸಲ್ಲಿಸಬೇಕು ಅಂತ ಹೇಳಿ ಕೇಳ. ಆಪ್ಷನ್ ಎ ಜಿಲ್ಲಾ ಆಯೋಗ, ಬಿ ರಾಜ್ಯ ಆಯೋಗ, ಸಿ ತಾಲೂಕು ಆಯೋಗ, ಡಿ ರಾಷ್ಟ್ರೀಯ ಆಯೋಗ. ಈ ನಾಲ್ಕು ಆಪ್ಷನ್ಗಳಲ್ಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ರೈಟ್ ಆದಂತ ಆನ್ಸರ್ ಯಾವ್ದು ಅಂತ ಹೇಳಿದ್ರೆ ಆಪ್ಷನ್ ಡಿ ರಾಷ್ಟ್ರೀಯ ಆಯೋಗಕ್ಕ ಈ ದೂರನ್ನ, ಅಂದ್ರ ರು ಹತ್ತು ಕೋಟಿಗಿಂತ ಹೆಚ್ಚಿತ್ತು ಅಂದ್ರ ರಾಷ್ಟ್ರೀಯ ಆಯೋಗಕ್ಕ ದೂರನ್ನ ಸಲ್ಲಿಸಬೇಕು. ಇನ್ನ ಇದಕ್ಕ ಸಂಬಂಧಪಟ್ಟ ಹಾಗೆ ಒಂದಷ್ಟು ಎಕ್ಸ್ಟ್ರಾ ಮಾಹಿತಿ ಕೊಡೋದಾದ್ರೆ ಆಯೋಗಗಳು ಇರುವುದು ಮೂರೇ ಮೂರು, ಒಂದು ಜಿಲ್ಲಾ ಆಯೋಗ, ಇನ್ನೊಂದು ರಾಜ್ಯ ಆಯೋಗ, ಇನ್ನೊಂದು ರಾಷ್ಟ್ರೀಯ ಆಯೋಗ. ಈ ಆಯೋಗ ಇಲ್ಲ ಇಲ್ಲ ತಾಲೂಕು ಆಯೋಗ ಅನ್ನೋದು ಇಲ್ಲ. ಈ ಜಿಲ್ಲಾ ಆಯೋಗಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕೋಟಿ ಅಥವಾ ಒಂದು ಕೋಟಿಗಿಂತ ಕಮ್ಮಿ ಇತ್ತು ಅಂದ್ರ ದೂರನ್ನ ಎಲ್ಲಿ ಸಲ್ಲಿಸಬೇಕು? ಜಿಲ್ಲಾ ಆಯೋಗಕ್ಕೆ ಸಲ್ಲಿಸಬೇಕು. ಒಂದು ಕೋಟಿಗಿಂತ ಹೆಚ್ಚಿದ್ದು ಹತ್ತು ಕೋಟಿಗಿಂತ ಕಡಿಮೆ ಇತ್ತು ಅಂದ್ರ ರಾಜ್ಯ ಆಯೋಗಕ್ಕೆ ಅದನ್ನ ನಾವು ದೂರನ್ನ ಸಲ್ಲಿಸಬೇಕು. ಇನ್ನು ಹತ್ತು ಕೋಟಿಗಿಂತ ಹೆಚ್ಚಿತ್ತು ಅಂದ್ರೆ ರಾಷ್ಟ್ರೀಯ ಆಯೋಗಕ್ಕೆ ನಾವು ಅದನ್ನ ದೂರನ್ನ ಸಲ್ಲಿಸಬೇಕು. ಇದು ಏಳು ಪ್ರಶ್ನೆಗಳಾಯ್ತು. ಇನ್ನ ಎಂಟನೇ ಪ್ರಶ್ನೆ. ಸೊ ಎಂಟನೇ ಪ್ರಶ್ನೆಯನ್ನ ನೋಡೋದಾದ್ರ ಮಹದ್ ಕೆರೆ ಮತ್ತು ಕಾಲಾರಾಮ್ ಚಳವಳಿಗಳನ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ರೂಪಿಸಿದ್ದು ಯಾವ್ದಕ್ಕಾಗಿ ಅಂತ ಹೇಳಿ ಕ್ವಶನ್ ಕೇಳ. ನಾಲ್ಕು ಆಪ್ಷನ್ ಏನದವು? ಅಸ್ಪೃಶ್ಯರು ಕನಿಷ್ಠ ಮಟ್ಟದ ಅವಕಾಶಗಳಿಂದ ವಂಚಿತರಾಗುವುದನ್ನ ನಿರೂಪಿಸಲು, ಕೃಷಿ ಕಾರ್ಮಿಕರ ಏಳಿಗೆಗೆ ದುಡಿಯಲು, ಅಸ್ಪೃಶ್ಯರಿಗೆ ಪ್ರತ್ಯೇಕ ಮತಕ್ಷೇತ್ರಗಳ ಬೇಡಿಕೆ ನೀಡಲು, ಪ್ರಬುದ್ಧ ಭಾರತ ಮತ್ತು ಮೂಕನಾಯಕ ಪತ್ರಿಕೆಗಳನ್ನ ಹೊರಡಿಸಲು ಅಂತ ಹೇಳಿ ನಾಲ್ಕು ಆಪ್ಷನ್ ಅದಾವ. ಸೊ ಈ ಕ್ವಶನ್ಗೆ ರೈಟ್ ಆದಂತ ಆನ್ಸರ್ ಏನು? ಆಪ್ಷನ್ ಎ, ಅಸ್ಪೃಶ್ಯರು ಕನಿಷ್ಠ ಮಟ್ಟದ ಅವಕಾಶಗಳಿಂದ ವಂಚಿತರಾಗುವುದನ್ನ ನಿರೂಪಿಸಲು ಮಹದ್ ಕೆರೆ ಮತ್ತು ಕಾಲಾರಾಮ್ ಚಳವಳಿಯನ್ನ ಹಮ್ಮಿಕೊಳ್ತಾರ. ಯಾರು? Doctor B R Ambedkar. ಈ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಎರಡು ಪ್ರಮುಖ ಪತ್ರಿಕೆಗಳನ್ನ ಇಲ್ಲೇ ಕೊಟ್ಟರ ನೋಡ್ರಿ, ಪ್ರಬುದ್ಧ ಭಾರತ, ಮೂಕನಾಯಕ, ಇವುಗಳನ್ನು ಕೂಡ ನೆನಪಿಟ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಬಿ ಆರ್ ಅಂಬೇಡ್ಕರ್ ಅವರು ಹೊರಡಿಸಿರ್ತಕ್ಕಂತಹ ಪತ್ರಿಕೆಗಳು ಅಂತ ಹೇಳಿ ಕೇಳ್ತಾರೆ. ಇನ್ನ ಇದಷ್ಟು ಒಂದರಿಂದ ಎಂಟು ಅಂಕಕ್ಕ ಆಪ್ಷನ್ಗಳ ರೂಪದಲ್ಲಿ ಬಂದಿರತಕ್ಕಂತಹ ಪ್ರಶ್ನೆ ಪ್ರಶ್ನೆಗಳಿಗೆ ಉತ್ತರಗಳದು. ಇನ್ನ ಒಂಬತ್ತರಿಂದ ಹದಿನಾರರವರೆಗೂ ಕೂಡ ಒಂದು ಅಂಕ ರಿಟರ್ನ್ ಒಳಗೆ ಬಂದಿರತಕ್ಕಂತಹ ಪ್ರಶ್ನೆಗಳದಾವು. ಸೊ ಅವುಗಳನ್ನ ನನ್ನ ಹತ್ರ ಕ್ವಶನ್ ಪೇಪರ್ ಐತಿ, ಆನ್ಸರ್ ಅನ್ನ ಡಿಸ್ಕಸ್ ಮಾಡ್ತಾ ಹೋಗೋದಾದ್ರೆ, ಸೊ ಒಂಬತ್ತನೇ ಪ್ರಶ್ನೆ, ನಮ್ಮ ದೇಶದಲ್ಲಿ ಅತಿ ಹೆಚ್ಚು ಉಷ್ಣಾಂಶ ದಾಖಲಾಗಿರುವ ಪ್ರದೇಶ ಯಾವುದು ಅಂತ ಹೇಳಿ ಕೇಳ್ಯಾರ. ಸೊ ಇದಕ್ಕೆ ರೈಟ್ ಆದಂತ ಆನ್ಸರ್ ಏನು? ಗಂಗಾನಗರ ಅನ್ನುವುದು ಸರಿಯಾದಂತ ಉತ್ತರ ಆಗುತ್ತೆ. ಗಂಗಾನಗರ ಅಂತ ಹೇಳಿ ಯಾರೆಲ್ಲ ಬರ್ದಿರಿ ಅವ್ರಿಗೆ ಒಂದ್ ಅಂಕ ಫಿಕ್ಸ್. ಸೊ ಹತ್ತನೇ ಪ್ರಶ್ನೆ, ಹೆಣ್ಣು ಭ್ರೂಣ ಹತ್ಯೆ ಎಂದರೇನು ಅಂತ ಹೇಳಿ ಕ್ವಶನ್ ಐತಿ. ಇದಕ್ಕೆ ರೈಟ್ ಆದಂತ ಆನ್ಸರ್ ಏನಂತ ಹೇಳಿದ್ರ, ಗರ್ಭದಲ್ಲಿರುವ ಮಗು ಹೆಣ್ಣೆಂದು ತಿಳಿದಾಗ ತಂದೆ ತಾಯಿಯು ಅದನ್ನ ಗರ್ಭದಲ್ಲೇ ಹತ್ಯೆಗೈಯುವುದನ್ನ ಹೆಣ್ಣು ಭ್ರೂಣ ಹತ್ಯೆ ಅಂತ ಹೇಳಿ ಕರಿತೀವಿ. ಹನ್ನೊಂದನೇ ಪ್ರಶ್ನೆ, ಬ್ಯಾಂಕಿನ ಯಾವ ಖಾತೆಯಲ್ಲಿ ದಿನಕ್ಕೆ ಎಷ್ಟು ಬಾರಿಯಾದರೂ ವ್ಯವಹರಿಸಬಹುದಾಗಿದೆ? ಚಾಲ್ತಿ ಖಾತೆ. ರೈಟ್ ಆದಂತ ಆನ್ಸರ್ ಏನು? ಚಾಲ್ತಿ ಖಾತೆ ಅಥವಾ ಸೇವಿಂಗ್ಸ್ ಅಕೌಂಟ್ ಅಂತ ಏನ್ ಹೇಳ್ತೇವಲ್ಲ, ಅದನ್ನ ಬರೆದ್ರು ಕೂಡ ನೀವು ರೈಟ್ ಆದಂತ ಆನ್ಸರ್ ಆಗಿರುತ್ತೆ. ಇನ್ನ ಹನ್ನೆರಡನೇ ಪ್ರಶ್ನೆ, ಅಧಿಕಾರ ವಿಕೇಂದ್ರೀಕರಣ ಏಕೆ ಬೇಕು? ಗ್ರಾಮ ಮಟ್ಟದಲ್ಲಿಯೂ ಕೂಡ ಅಭಿವೃದ್ಧಿಯನ್ನ ಮಾಡ್ಬೇಕಂದ್ರ ಅಧಿಕಾರ ವಿಕೇಂದ್ರೀಕರಣ ಅಗತ್ಯ. ಇಷ್ಟು ಬರೆದ್ರೆ ಆನ್ಸರ್ ಸಿಗ್ತತಿ. ಗ್ರಾಮ ಮಟ್ಟದಲ್ಲೂ ಅಭಿವೃದ್ಧಿಯನ್ನ ಮಾಡುವುದಕ್ಕೋಸ್ಕರ ಅಧಿಕಾರ ವಿಕೇಂದ್ರೀಕರಣ ಅವಶ್ಯ. ಇಷ್ಟು ಬರ್ದಿದ್ರ ಒಂದ್ ಅಂಕ ಸಿಗ್ತತಿ. ಇನ್ನ ನೆಕ್ಸ್ಟ್ ಪ್ರಶ್ನೆ, ನಮ್ಮ ಸಂವಿಧಾನದ ಯಾವ ವಿಧಿಯು ಅಸ್ಪೃಶ್ಯತಾ ಆಚರಣೆಯನ್ನ ನಿಷೇಧಿಸುತ್ತದೆ? ಪ್ರತಿ ವಿಡಿಯೋದಲ್ಲೂ ಕೂಡ ಇದನ್ನ ಆಲ್ಮೋಸ್ಟ್ ಡಿಸ್ಕಸ್ ಮಾಡೇವ್ ನಾವು. ಸಂವಿಧಾನದಲ್ಲಿ ಬರ್ತಕ್ಕಂತಹ ಹದಿನೇಳನೇ ವಿಧಿ ಏನ್ ಮಾಡ್ತತಿ? ಅಸ್ಪೃಶ್ಯತೆಯನ್ನ ನಿಷೇಧಿಸ್ತತಿ. ಇನ್ನ ಹದಿನಾಲ್ಕನೇ ಪ್ರಶ್ನೆ, ವುಡ್ರೋ ವಿಲ್ಸನ್ ರವರ ಪ್ರಕಾರ ಸಾರ್ವಜನಿಕ ಆಡಳಿತ ಎಂದರೇನು ಅಂತ ಹೇಳಿ ಕ್ವಶನ್ ಕೇಳ್ಯಾರ. ಸೊ ರೈಟ್ ಆದಂತ ಆನ್ಸರ್ ಏನು? ಕಾನೂನಿನ ಸಮಗ್ರ ಮತ್ತು ಕ್ರಮಬದ್ಧ ಜಾರಿಗೊಳಿಸುವಿಕೆಯೇ ಸಾರ್ವಜನಿಕ ಆಡಳಿತವಾಗಿರ್ತತಿ. ಯಾರ ಪ್ರಕಾರ? ವುಡ್ರೋ ವಿಲ್ಸನ್ ರವರ ಪ್ರಕಾರ. ಈ ವುಡ್ರೋ ವಿಲ್ಸನ್ ರವರನ್ನ ಏನಂತ ಹೇಳಿ ಕರೀತಾರ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ. ಅಂದ್ರ ಯಾವುದರ ಪಿತಾಮಹ ಅಂತ ಹೇಳಿ ಇವರನ್ನ ಕನ್ಸಿಡರ್ ಮಾಡ್ತಾರ ಅನ್ನೋದನ್ನ ರೈಟ್ ಆದಂತ ಆನ್ಸರ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಡ್ರಾಪ್ ಮಾಡಿ. ಇನ್ನ ಹದಿನೈದನೇ ಪ್ರಶ್ನೆ, ತೀನ್ ಮೂರ್ತಿ ಹೈಪಾ ಚೌಕ್ ಎಲ್ಲಿ ಕಂಡು ಬರುತ್ತದೆ?
ದೆಹಲಿ. ರೈಟ್ ಆದಂತ ಆನ್ಸರ್ ಏನಿದಕ್ಕ? ದೆಹಲಿ. ಒಂದು ವರ್ಡ್ ಬರೆದ್ ಬಿಟ್ರೆ ಒಂದು ಮಾರ್ಕ್ಸ್ ಇರ್ತೈತ್ರಿ. ಇನ್ನ ಹದಿನಾರನೇ ಪ್ರಶ್ನೆ, ಭಾರತದ ಉಕ್ಕಿನ ಮನುಷ್ಯ ಎಂದು ಕರೆಯಲ್ಪಡುವವರು ಯಾರು? ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅಂತ ಯಾರು ಆನ್ಸರ್ ಬರ್ದಿರಿ ಅವ್ರಿಗೆ ಒಂದು ಅಂಕ ಫಿಕ್ಸ್. ರೈಟ್ ಆದಂತ ಆನ್ಸರ್ ಏನಿದಕ್ಕ? ಸರ್ದಾರ್ ವಲ್ಲಭಭಾಯಿ ಪಟೇಲ್. ಭಾರತದ ಉಕ್ಕಿನ ಮಹಿಳೆ ಅಂತ ಹೇಳಿ ಇಂದಿರಾ ಗಾಂಧಿ, ಶ್ರೀಮತಿ ಇಂದಿರಾ ಗಾಂಧಿ ಅವರನ್ನ ಕರಿತೀವಿ. ಉಕ್ಕಿನ ಮಹಿಳೆ ಅಂದಾಗ ಶ್ರೀಮತಿ ಇಂದಿರಾ ಗಾಂಧಿ, ಉಕ್ಕಿನ ಮನುಷ್ಯ ಅಂದಾಗ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅನ್ನೋದು ಆನ್ಸರ್ ಆಗಿರ್ಬೇಕು. ಸೊ ಇದು ಒಂದರಿಂದ ಹದಿನಾರು ಅಂಕಗಳವರೆಗೂ ಅಥವಾ ಹದಿನಾರು ಪ್ರಶ್ನೆಗಳವರೆಗೂ ಡಿಸ್ಕಷನ್ ಆಗಿತ್ತು. ಆಮೇಲೆ ಟಿ ಇ ಟಿಗೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಕಂಟೆಂಟ್ ಕೂಡ ಇದಾಗಿತ್ತು. ಸೊ ಇದೇ ಇದೇ ರೀತಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ, ಹೊಸ ಮಾಹಿತಿಯೊಂದಿಗೆ ಮತ್ತೆ ಮೀಟ್ ಮಾಡೋಣ. ಅಲ್ಲಿವರೆಗೂ bye, have a nice day.